ನಾವೆಲ್ಲ ಸತ್ಯಾಗ್ರಹದಲ್ಲಿ ನಾನು ಹುಟ್ಟಿದಾಗಿದ್ದ ನಾನು ಹುಟ್ಟಿದಾಗಿದ್ದ ವಯಸ್ಸು ಏಳು ನಾನು ತಿಳಗತ್ತಾಗಿರ್ಬೇಕು ಬಹಳ ಆದ್ರೆ ಒಂದು ಏಳು ವರ್ಷ ತಿಳಗತ್ತಿರ್ಬೇಕಲ್ಲ ನಾನು ಅರವತ್ತು ವರ್ಷ ಈ ಸಮಾಜದಿಂದ ನಾನು ಸಂಬಂಧಗಳನ್ನು ಹೊಂದಿದೆ ಯಾಕಪ್ಪ ಅಂದ್ರ ಈ ಸಮಾಜದವರು ನನ್ನ ಮತಕ್ಷೇತ್ರದಲ್ಲಿ ಕ್ಷೇತ್ರದಲ್ಲಿ ಬಹಳ ಪ್ರತಿಯೊಂದು ಊರಲ್ಲಿ ಮದಮಾವಿ ಅಂತ ಒಂದು ಊರಲ್ಲಿ ಅಲ್ಲ ಊರು ಪೂರ ಎಲ್ಲಾ ಸಮಾಜ ಯಾರೇ ಸಮಾಜದ ಇಲ್ಲ ಬಹಳ ಉರ್ದು ಸಮಾಜದ ಜನ ನನಗೆ ನಿಮ್ಮ ಮುಂದೆ ಸುತಿ ಮಾಡ್ತಾ ಇಲ್ಲ ನಾನು ನಿಮ್ಮ ಓಟ್ಗಾಗಿ ನನಗೆ ಇವ್ರು ಜನ ಸಮಾಜದವ್ರು ಬೋಟ್ ರಾಜಕಾರಣ ಮಾಡ್ಲಿಕ್ಕೆ ನಾನು ಇಲ್ಲಿ ಬಂದಿಲ್ಲ ನಾನು ರಾಜಕಾರಣ ಮಾಡುದರ ನಿನ್ನೆ ಅಸೆಂಬ್ಲಿಯಲ್ಲಿ ಅಲ್ಲಿ ಈ ತರ ಮಾತಾಡ್ತಾ ಇರ್ಲಿ ನಾನು ಒಬ್ಬರ ಬಂದಿದೆ ಬೇಕಿಂದ ಅನಿಸ್ತದಲ್ಲ ಯಾಕೆ ಬೇರೆ ಎಂ ಎಲ್ ಎಲ್ಲ ಮಂತ್ರಿಗಳ ಮುಂದೊಂದ್ಸಲ ನಮಗೆ ಟಿಕೆಟ್ ಕೊಡಾಗಿಲ್ಲ ನನಗೆ ಮಂತ್ರಿ ಮಾಡೋದಲ್ಲ ನೀ ಎಲ್ಲಿ ಹೋಗಿ ಭಾಷಣ ಮಾಡಿದಿ ಮಧ್ಯ ಸಮಾಜಕ್ಕೆ ನನಗ ಯಾರು ಹೆದರಿಕೂ ಇಲ್ಲ ನನಗ ಮುಂದಿನ ಸಲ ಎಮ್ ಎಲ್ ಎ ಆಗ್ಬೇಕು ಅದಿಲ್ಲ ನಿಮ್ ಆಶೀರ್ವಾದ ಇದ್ರ ನನ್ ಟಿಕೆಟ್ ಅವಶ್ಯಕತೆ ಇಲ್ಲ ಇದೆಲ್ಲ ನಮ್ಮಲ್ಲಿ ಜನ ಹೆದರ್ತಾ ಇದ್ದಾರೆ ನಾನು ಮೊನ್ನೆ ಅಸೆಂಬ್ಲಿಯಲ್ಲಿ ಪ್ರತ್ಯೇಕ ರಾಜ್ಯದ ಬಗ್ಗೆ ಮಾತಾಡ್ಲಿ ನ ಎಲ್ಲಾರು ಬಂದು ಗುತ್ತಿಗೆ ಆಯ್ತು ಏನಿ ಸರ್ಕಾರದ ವಿರುದ್ಧ ಸರ್ಕಾರದಲ್ಲಿಯೇ ಶಾಸಕಾಗಿ ಸರ್ಕಾರದ ವಿರುದ್ಧ ಮಾತಾಡ್ತಾ ಇದಿ ನಾನೇನು ಸರ್ಕಾರದ ವಿರುದ್ಧ ಮಾತಾಡಲಿಲ್ಲ ನಮ್ಮಲ್ಲಿ ಜವಳಗಳಾಗಿದಾವ ಭೂಮಿ ಎಲ್ಲ ಬರಡಾಗಿ ಆಗಿಬಿಡ್ತೈತಿ ಆ ಸೌಳು ಜವಳನ್ನ ಮಾಡಿದ್ದಾದ್ರೆ ಮತ್ತೆ ನಾವು ಬದುಕಬಹುದು ನಮ್ ಜನ ಅಂತ ಮಾತಾಡಿದ ಸರ್ಕಾರದ ವಿರುದ್ಧ ಬೇಸಿಗೆ ಕಾಲದಲ್ಲಿ ಮೂರು ತಿಂಗಳ ಕೃಷ್ಣಾ ನದಿ ಬತ್ತಿ ಹೋಗುದಿ ಮಹಾರಾಷ್ಟ್ರದಿಂದ ಕೊಯ್ನಾ ಡ್ಯಾಮ್ ದಿಂದ ನಮಗೆ ನೀರು ಬಿಡಬೇಕು ಅದು ಮಹಾರಾಷ್ಟ್ರ ಸರ್ಕಾರದಿಂದ ಒಂದು ಒಪ್ಪಂದ ಮಾಡಿಕೊಡ್ಬೇಕು ಪ್ರತಿ ಸಲ ನಾವು ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷದಿಂದ ಬೆಳಗಾವಿ ಜಿಲ್ಲೆ ಎಲ್ಲಾ ಎಂಎಲ್ ಎಂ ಎಲ್ ಸಿ ಪ್ರಭಾಕರ್ ಪೂರೈ ಅವರು ಪ್ರತಿ ವರ್ಷ ಹೋಗುತ್ತವ ಅವ್ರ ಅಪಾಯಿಂಟ್ಮೆಂಟ್ ತಗೊಳ್ಳೋದು ಅವರು ಮನೆಯ ಮುಂದ್ ಮನೆ ಮುಂದೆ ನಾಯಗತೆ ನಿಲ್ಲುತ್ತವ ಆಮೇಲೆ ಅವ್ರು ಬಂದು ಬಿಡೋದಿಲ್ಲ ನದಿ ಯಾರು ಒಬ್ಬರದಲ್ಲ ಎಲ್ಲರಿಗೂ ಆ ಭಾಗದಲ್ಲಿ ಮೂರು ತಿಂಗಳ ಅದರಿ ತಾಲೂಕ ರಾಯಬಾಗ್ ತಾಲೂಕ ಜಮಖಂಡಿ ತಾಲೂಕಾ ಕಾವಾಲ್ ತಾಲೂಕಾ ಎಲ್ಲ ಪಕ್ಕದ ಬಿಜಾಪುರ್ ಒಕ್ಕ ನೀರಿ ಇದನ್ನ ಮಾತಾಡಿದ್ರೆ ಸರ್ಕಾರದ ವಿರುದ್ಧ ನಮ್ಮ ಬೇಡಿಕೆಗಳನ್ನು ಬೇಡಿದ್ವು ನಾವು ನಮ್ಮ ಉತ್ತರ ಕರ್ನಾಟಕದ ಜನರಿಗೆ ಏನ್ ತೊಂದರೆ ಆಗ್ತೈತಿ ಅನ್ನುವಂತ ಬೇಡಿಕೆಗಳ್ ಬೆಳ್ದಿರಿ ನೀವೆಲ್ಲ ನೀವು ಏನ ಕೆಲ್ಸ ಇಲ್ಲ ಏನ್ ಮುಚ್ಚನಾಗಿ ಕೇಳಿದ್ ನಮ್ಗ ನಮಗೆ ನ್ಯಾಯಬದ್ಧವಾಗಿ ನಮ್ಮ ಸಮಾಜಕ್ಕೂ ಬೇರೆ ಸಮಾಜಕ್ಕೆ ಏನ್ ಕೊಡ್ತೀರಿ ಆ ಸಮಾಜಕ್ಕೂ ನಮಗ್ ಕೊಡಿ ನಾವು ಬೇಡಿಕೆ ನಾವೇ ಎಲ್ಲಾ ಬೊಕ್ಕ ಇಡೀ ರಾಜ್ಯದ ಎಲ್ಲಾ ಬಕ್ಕಸ್ ನಮ್ಮ ಸಮಾಜಕ್ಕೆ ಕೊಡಿ ಎಲ್ಲಾ ಸೌಲಭ್ಯಗಳು ನಮ್ಮ ಸಮಾಜಕ್ಕೆ ಕೊಡಿ ಅಂತ ನಾನು ಕೇಳ್ತಾ ಇಲ್ಲ ಎಲ್ಲರಿಗೂ ಏನು ಸಮಾನತೆ ಕೊಡ್ತೀವಿ ಆ ಸಮಾನತೆ ನಮಗೂ ಕೊಡಿ ಇದೇ ನಿಮ್ಮ ಬೇಡಿಕೆ ಇದರಲ್ಲಿ ಅಪರಾಧ ಏನಿದೆ ತಪ್ಪೇನಿದೆ ಅದಕ್ಕಾಗಿ ಬಂಧುಗಳೇ ಸಾಕಷ್ಟು ಈ ವೇದಿಕೆ ಮೇಲೆ ಸಾರ್ವಜನಿಕವಾಗಿ ಕೆಲವು ವಿಷಯಗಳನ್ನ ಮಾತಾಡ್ಲಿಕ್ಕೆ ಬರಲ್ಲ ಕೆಲವ ಸಮಸ್ಯೆಗಳು ನಾವು ಸರಿಯಾಗಿ ನಾಲ್ಕು ಜನ ಕುರ್ತು ಮಾತಾಡುವುದು ಮಾತಾಡಬಹುದು ಇದು ನಿಮ್ಮ ಸಮಾಜ ಬಹಳ ದಿನದಿಂದ ಮಾತ್ರ ಹೇಳ್ತೀನಿ ನಾವು ಇಲ್ಲಿವರೆಗೆ ಯಾವ ಸಮಾಜ ಯಾವ ಜಾತಿಯ ಮೇಲೆಯೂ ದಂಡೆ ತೂಗಿಲ್ಲ ಯಾರಿಗೂ ವಿರೋಧ ಕಟ್ಟಿರ್ಲಿ ಹೇಳ ಯಾರು ಅವ್ರ ಜೈನ್ ಇರ್ಲಿ ಮುಸ್ಲಿಂ ಇರ್ಲಿ ಲಿಂಗಾಯತ್ ಇರಲಿ ಮರಾಠ ಇರ್ಲಿ ಯಾರು ಜಾತ್ಯತೆಯಿಂದ ಎಂದು ನಾನು ಇಪ್ಪತ್ತೈದು ವರ್ಷದಿಂದ ಶಾಸಕ ನಾನು ಮೊದಲು ಪಂಚಾಯತಿ ಮೆಂಬರ್ ಆಗಿದವನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿದವನು ನಲವತ್ತು ವರ್ಷ ರಾಜಕಾರಣದಲ್ಲಿ ಪ್ರಾಮಾಣಿಕವಾಗಿ ಜನರ ಸೇವೆಯನ್ನು ಮಾಡಿದ್ದೇನೆ ನಲವತ್ತು ವರ್ಷದಿಂದ ನನ್ನ ರಾಜಕೀಯ ಅನುಭವದಲ್ಲಿ ನಾನು ಚಿಕ್ಕವರು ಇದ್ದಾಗಿದ್ದು ನಿಮ್ಮ ಸಮಾಜದಲ್ಲಿ ಏನು ಒಂದು ಗೌರವ ಮಾನವೀಯತೆ ಮೌಲ್ಯಗಳು ಮತ್ತೇನೋ ಒಂದು ಪ್ರೀತಿ ಶ್ವಾಸ ಮತ್ತೇನು ಬೋಳ್ಯಾಪಣ ಅಂತಾರೆ ನಮ್ಗೆ ರಾಷ್ಟ್ರದಲ್ಲಿ ಗೋಳ್ಯಾಪಣ ಅಂದ್ರೆ ಕನ್ನಡದಲ್ಲಿ ಸಮಾಧಾನಕ್ಕೆ ಅಮಾಯಕ ನಿಮ್ಮಂತ ಅಮಾಯಕರಿಗೆ ಯಾರೂ ಇಲ್ಲ ಅದೇ ಬೇಕಾದ್ರೆ ಯಾವ ನನಗೆ ಬಹಳ ಸಮಾಜ ಇಲ್ಲ ಮಲ್ಬಾಯಿಯವ್ರು ಬಂದಿರ್ಬೇಕು ಮರಾಠಿಯಲ್ಲಿ ವ್ಯಾಯ್ದು

ಗೊತ್ತೋತ್ ಪವಾರ್ ಸಾಹೇಬ್ಬಿ ನಮ್ಮೆಲ್ಲ ಕೆಲಸ ಮಾಡಿದವ್ರದ ಅವರು ಪವಾರ್ ಸಾಹೇಬ ಪವಾರ್ ಸಾ ನಿಮ್ಮ ಸಮಾಜ ಬಗ್ಗೆ ನನಗೆ ಗೌರವ ಇದು ಒಂದು ನೀವು ಇವತ್ತು ಕುಡೀ ಏ ಖುಷಿ ಅವರೆಲ್ಲರೂ ನಮ್ಮ ಸಮಾಜ ವಿರೋಧ ಮಾಡ್ತಾರೆ ಒಬ್ಬ ಕುಡ್ಡ ಕುಡ್ಡ ಕುರುಡ ಮಾಡ್ತಿದ್ದಲ್ಲ ಅಂದ ಕುರುಡ ಕಂದೆ ನಿಲ್ಕೊಂಡು ಹೋಗ್ತಿದ್ದ ಕತ್ಲೆ ರಾತ್ರಿ ಸಮಾಜದಲ್ಲಿ ಕಂದೆ ನಿಲ್ಕೊಂಡು ಹೋಗಿದಾಗ ಒಬ್ಬ ಬಂದ ಏ ಹುಚ್ಚು ನೀನ ಕುಟ್ಟಿದಿ ನಿನ್ಗ ಕಂದು ಕಾಣಂಗಿಲ್ಲ ಒಂದು ಕಂದಿಲ್ ತಗೊಂಡು ಏನ್ ಮಾಡಿದೀನಿ ಕಂದಿಲ್ ತಗೊಂಡು ಯಾಕೆ ಕೊಟ್ಟಿದೀನಿ ಅದಕ್ಕೆ ಅವ್ನು ಏನ್ ಉತ್ತರ ಕೊಟ್ಟ ಗೊತ್ತಾ ಏ ಮರೆಯ ನಾ ಕುಡಿದೇನೋ ನನಗೇನು ಕಾಣುದು ಗೊತ್ತೈತಿ ನಾ ಸುಮ್ಮ ನೋಡಿದ ನನಗೆ ಯಾವ ಬಂದು ತೆಕ್ಕೆ ಹೊರಿಬಾರ್ದು ಅಂದ್ರೆ ನಾವು ಹೋರಾಟ ಮಾಡುದು ನಮ್ಮ ಸಮಾಜಕ್ಕೆ ಹೊರತು ಬೇರೆ ಸಮಾಜಕ್ಕೆ ವಿರೋಧ ಮಾಡುವ ಸಲುವಾಗಿ ಅಲ್ಲ ನಮ್ಮ ಸಮಾಜದ ಬೇಡಿಕೆಗಳ ಸಲುವಾಗಿ ಏನ್ ಹೋರಾಟ ಮಾಡ್ತಾ ಇದ್ದೇವೆ ನಾವೇನು ಬೇರೆಯವ್ರಿಗಿಂತ ಹೆಚ್ಚಿ ಕೂಡ್ರಿ ಅಥವಾ ನಮಗ ಎಲ್ಲಾ ಬಜೆಟ್ ಕೊಡೋದ್ ಸಮಾನತೆ ತಗೊಂಡ್ ಬರ್ರಿ ಏನು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಇದು ಬೇರೆ ಸಮಾಜಕ್ಕೆ ಕೊಟ್ಟಿದ್ದೀರಿ ಅವು ಮೀಸಲಾತಿಯನ್ನ ನಮಗ್ ಕೊಡ್ರಿ ಇದ್ರ ಸಲುವಾಗಿ ನಾನು ನಿಮ್ ಜೊತೆಗಿದ್ದೇನೆ ನಿಮ್ ಜೊತೆ ಯಾವಾಗೂ ಇರ್ತೇನೆ ನಾನು ಇಲ್ಲಿ ಘೋಷಣೆ ಮಾಡ್ತೇನೆ ಮುಂದಿನ ಚುನಾವಣೆಯಲ್ಲಿ ನಾನು ನಿಲ್ಲೋದಿಲ್ಲ ನನ್ ಓಟದ ಅವಶ್ಯಕತೆ ಇಲ್ಲ ಇಷ್ಟಿದ್ರು ಯಾಕೆ ನಿಮ್ಗೆ ನಿತ್ತು ಹೋರಾಟನ ಮಾಡ್ತೀವಿ ನೀವ್ ತಿಳ್ಕೊಂಡಿರ್ಲಿಕ್ಕೆಲ್ರ ನೀ ಮುಂದಿನ ಇಲೆಕ್ಷನ್ಕೋಟ್ ಶುರುವಾಗಿ ನಾಟಕ ಮಾಡ್ಲಕ್ ಬೈದಾರು ಓಟ್ ಶುರುವಾಗಿ ಇವ್ರಿಗೆ ಬೈದಾರು ನಾ ಏನ್ರೀ ಯಾಕಂದ್ರ ಕೆಲವು ಜನ ಓಟದ ನಾಟಕ ಮಾಡುವ ಜನ ಬಾಲಾಗಿದ್ದಾರೆ ನಮ್ ಎಮ್ ಎಲ್ ಎಲ್ಲ ಜನ ಅಲ್ಲ ಎಮ್ ಎಲ್ ಎಲ್ಲ ಬಂದ ನಿಮ್ಮನ್ನ ಹಂಗ ಮಾಡ್ತೇವಿ ಮ್ಯಾಗ ಓಡ್ತೇವಿ ಸೂರ್ಯ ಬೈತೀವಿ ನಿಮ್ಮನ್ನ ಹಂಗ ಮಾಡ್ತೇವ್ ಹೇಳುವಾಗ ಅವ್ರು ಬಾಳ್ ಮಂದಿ ಇಪ್ಪತ್ತೈದು ವರ್ಷದಿಂದ ನಿಮ್ ಚೆನ್ನಾಗಿ ಇಪ್ಪತ್ತೈದು ಎಲ್ಲಾರು ಅದ್ ಪ್ರವಾಸ ಊರುಗಳ ನಾನು ಎಂದೂ ನಾಟಕೀಯ ಮಾಡಿಲ್ಲ ನಾಟಕೀಯ ಭಾಷೆನೂ ಮಾಡಿಲ್ಲ ನನ್ಗೆ ಮಾಡೋದು ಇಲ್ಲ ಸುಳ್ಳು ಹೇಳಕು ಬಾಳ್ ಮಂದಿ ಹೇಳಿ ನನಗೆ ಏ ರಾಜಕಾರಣದಾಗ ಸುಳ್ಳು ಮಾತಾಡ್ಬೇಕಾದೈತಿ ಸ್ವಲ್ಪ ಸ್ವಲ್ಪ ಸುಳ್ಳು ಮಾತಾಡಬೇಕು ಹೋಗ್ತೀರಿ ಏ ಅದ್ರ ನನಗೇನು ರಕ್ತದಾಗ ಬಂದಿಲ್ಲ ಹ್ಮ್ ನಿಮ್ ಯಾರು ಜಿಲ್ಲಾ ಪಂಚಾಯತ್ ಇರ್ಲಿಲ್ಲ ಇದ್ರಲ್ಲ ನಮ್ಮಅಪ್ಪನ ಕೂಡ ಪರ್ವ ಬರ್ಲಿಕ್ಕೆ ಹೊಡ್ತೇ ನಮ್ಮ ರಿಯಲ್ ಪಾಟೀಲ್ ಕೂಡ ರೈಟ್ ಅಂತ ಅವರು ಮೊದಲ ಏನ್ ಮಾಡ್ಬೇಕು ನಮ್ಮ ಸಮಾಜವನ್ನ ಪ್ರೀತಿಸ್ಬೇಕು ಬೇರೆ ಸಮಾಜವನ್ನ ಗೌರವಿಸ್ಬೇಕು ಈ ಭಾರತ ದೇಶದಲ್ಲಿ ಯಾರು ಯಾರ್ಯಾರು ಇದೆ ಹೇಳಲ್ಲ ಈ ಜಾತಿ ವ್ಯವಸ್ಥೆ ಈ ಜಾತಿ ವ್ಯವಸ್ಥೆ ಹೆಂಗ್ ನೋಡಿದು ಕ್ಯಾನ್ಸರ್ ಇದೆಯಲ್ಲ ಆ ಕ್ಯಾನ್ಸರ್ ತರ ನಮ್ಮದಲ್ಲಿ ಬೆಳೆದೋಗಿತ್ತು ನಾವ್ ಯಾವಾಗ್ಲೂ ತಿಳ್ಕೋಬೇಕು ಜಾತಿ ಏನ ನಮ್ಮ ಮನೆ ಜ್ಯೋತಿ ತಾ ಇದು ನಾವ್ ಮಾಡ್ಕೊಂಡ ನಾವ್ ಭಾರತದಲ್ಲಿ ಇದವೇ ಎಲ್ಲ ಬ್ಯಾರೆ ಜಗತ್ತಲ್ಲಿ ಬ್ಯಾರೆ ಯಾವ್ದೋ ದೇಶದಲ್ಲಿ ಈ ವ್ಯವಸ್ಥೆ ಬ್ಯಾರೆ ಭಾಷೆಗಳು ಬ್ಯಾರೆ ಜಾತಿಗಳು ಬ್ಯಾರೆ ದೇಶದಲ್ಲಿ ಎಲ್ಲೂ ನಿಮಗೂ ಕಾಣಲಿಕ್ಕೆ ಆಗಲ್ಲ ಭಾರತ ದೇಶದಲ್ಲಿ ಏನ್ ನೀವು ಅರ್ಜಿ ಹಾಕೇನ್ರಿ ಹೋಗಿ ನನ್ ವಿವಿಧ ಜಾತಿಯಲ್ಲಿ ಉಟ್ಸತ್ತ್ರಿ ನಾಳೆ ಅರ್ಜಿ ಆಯ್ಕಿದ್ ಹೋಗಿ ನನ್ ಲಿಂಗಾಯತದಲ್ಲಿ ಉಟ್ಸತ್ತ್ರಿ ಇಲ್ಲಲ್ಲಾ ಹುಟ್ಟಿದೇವು ನಾನು ಬದುಕಬೇಕು ನೀವು ಬದುಕಲಿಕ್ಕೆ ಬದುಕ ದಾರಿ ಮಾಡಿ ಕೊಡಿ ಇಷ್ಟೇ ಕೇಳ್ತಾ ಇದ್ದೀವಿ ಯಾರೇ ಇಲ್ಲ ಯಾರೇ ಸಮಾಜ ಇದು ಇವತ್ತು ರಾಜಕಾರಣಿಗಳು ನಮ್ಮಂತವ್ರು ನಿಮ್ಮನ್ನ ಒಡದ ಆಗ ನಾವು ಹೋದ್ರಿ ಸರಿ ಇದೆಯಲ್ಲ ನಾವು ಅದಕ್ಕೆ ಜಾತಿಯತೆಗೆ ಬಹಳ ಒತ್ತು ಕೊಡ್ತಾ ಇದ್ದೀವಿ ನಾವು ಇವತ್ತು ಈ ಜಾತಿಯ ವ್ಯವಸ್ಥೆ ಒಂದು ಈ ಮಟ್ಟಿಗೆ ಹೋಗಿಕ್ಕೆ ಕೆಲವೊಂದು ರಾಜಕಾರಣಿಗಳೇ ಕಾರಣ ಈಗ ಏನಾಗಿದೆ ಮನಸ್ಸಿನಲ್ಲಿ ನಮ್ಮಲ್ಲಿ ನನ್ನ ಮನ್ಸಿಗೆ ನಾನು ಒಬ್ಬ ಬದಿಬೇಕು ನಾನು ಒಬ್ಬ ಸಾಯ್ಬಂತ ಆಗ್ಬೇಕು ನೀವೆಲ್ಲಾರು ಸಾಯ್ಬೇಕು ಭಿಕ್ಷಾ ಬೆಳಕೋ ತೆಗಿಡ್ಬೇಕು ಅನ್ನೋದು ನನ್ನ ಮನ್ಸಿಗೆ ಮೆಂಟಾಲಿಟಿ ನಮ್ದು ಆ ತರ ಬಿಟ್ಟೈತಿ ನಮ್ಮ ಐಷ್ಯಗಳು ಯಾಕೆ ಕಡಿಮೆ ಇದಾವ್ರಿ ನಮ್ ತಂದೆಯವರು ನೂರ ಐದು ವರ್ಷ ಸರ್ ಶುಗರ್ ಇರಲಿಲ್ಲ ಬಿ ಪಿ ಇರಲಿಲ್ಲ ಚಸ್ಮಾಕಿ ನೂರ ಐದು ವರ್ಷ ಸಾಯೋದಾಗ ಮನವಿ ಇರಲಿಲ್ಲ ಸಾಯಿ ಮಠ ಗೊತ್ತು ಹೊರದಾಗ ದೊಡ್ಡದಾಗ ಕಚ್ಚ ಮಾಡ್ಬೇಕು ಎಲ್ಲ ಈಗ ನಮಗೇನಾಗೈತಿ ನಿಮಗೆ ಒಂದ್ ಸ್ವಲ್ಪ ಲಾಟ್ರೆ ಆಯ್ತು ನನಗೆ ಒಂದಿದ್ದು ಇಲ್ಲಿ ಯಾರು ಮಂತ್ರಿ ಆದ್ರೀ ನಾಟ ಊಟ ಮಾಡಿಲ್ಲ ಆಗತ್ತೆ